Audio Jungle.
ಹೇಳಿದ್ದಂಥ ಏನದ ಕಟಕ್ಬಾವಿ ಯಾತ ನೀರಾವರಿ ಅದು ಮೂವತ್ತೈದು ಕೋಟಿ ಐವತ್ತು ಲಕ್ಷ. ಆ ಒಂದು ಯೋಜನೆಯನ್ನ ಮೊನ್ನೆ ನಾನು ಇವ್ರ ಹತ್ರ ಹೋದಾಕೆ ಕೇಳಿದ್ರು, ಇದು ಯೋಜನೆ ನಿನಗೆ ಬೇಕಾಗಿತ್ತನ ಹೊಳೆ ಮೇತನ ಅಂತ ಕೇಳಿದಾಗ, ಆಯ್ತು ನನಗಿರಲಿ, ನಮ್ಮ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯೋಜನೆ ಐತಿ, ನಮ್ಮ ರೈತರಿಗೆ ಅನುಕೂಲ ಆಕೈತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ನಾನು ಉಳಿಸ್ಕೊಂಡೆ. ಉಳಿಸ್ಕೊಂಡೆ ತಮಗೆ ಗೊತ್ತಿರ್ಬೋದು, ಅದಕ್ಕೇನು ಕಳೆದ ಒಂದು ಸರ್ಕಾರ ಒಂದು ಬಿಡಿಗಾಸು ಕೊಟ್ಟಿದ್ದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಆಯಾ ಅದೇನು ಮೈನರ್ ಇರಿಗೇಷನ್ನಿಂದ ಏನು ಅದು ಸ್ಯಾಂಕ್ಷನ್ ಆಗಿತ್ತಲ್ಲ, ಆ ದುಡ್ಡ ಏನಪ್ಪ ಏನದು ಅನೌನ್ಸ್ ಮಾಡಿದ್ರಲ್ಲ, ಮೂವತ್ತೈದು ಕೋಟಿ ಐವತ್ತು ಲಕ್ಷ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡುವಂಥ ಕೆಲಸ ನಾವು ಮಾಡಿದ್ದು. ಮೊನ್ನೆ ಅದನ್ನು ಪೂರ್ಣಗೊಂಡೈತಿ. ಅದನ್ನು ನಾವು ಇನ್ನೊಂದು ಎರಡು ಮೂರು ದಿವಸದಾಗ ಉದ್ಘಾಟನೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ, ನಂಬರ್ ಒನ್. ಇನ್ನೊಂದು, ನಾನು ಕುಡಚಿ ಒಳಗೆ ಹೋದೆ. ಕುಡಚಿ ಒಳಗೆ ಹೋದ ಅದು ಭಾಳ ಅಂದ್ರೆ ನನಗನ್ಸಿದ ಮಟ್ಟಿಗೆ ಒಂದು ಭಾಳ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಇರ್ಬೇಕಾದ್ರೆ ಆ ಇಪ್ಪತ್ತಕ್ಕಿಂತಲೂ ಕಡಿಮೆ ಇರ್ಬೋದು. ಏನಪ್ಪ ಅದು ಕೆಲಸ ಅಂತಂದ್ರೆ, ಯಾವುದೇ ಒಂದು ಪ್ರವಾಸಿಗರಾಗಿರ್ಬೋದು, ಯಾರೋ ಒಂದು ನಮ್ಮ ಏರಿಯಾಕ್ಕೆ ಬಂದ್ರೆ ಒಂದು ಒಳ್ಳೆ ಚಲೋ ಬೋರ್ಡ್ ಕಾಣಪ್ಪ ಅಂತ ಹೇಳಿ ಸ್ವಾಗತ ಒಂದು ಬೋರ್ಡ್ ಹಾಕುವಂಥ ಎಲ್ಲ ಒಂದು ನಗರ ನಗರ ಒಳಗೆ ಅದು ಒಂದು ವಾಡಿಕೆ. ಅದೇ ಪ್ರಕಾರ ನಾವು ಮೊನ್ನೆ ಹಾರುಗೇರಿ ಒಂದು welcome board ಹಾಕಿದ್ದೀವಿ. ಅದೇ ಪ್ರಕಾರ ಕುಡಚಿ ಒಳಗೂ ಒಂದು ಹಾಕ್ಯಾರ. ಅದನ್ನು ನಿನ್ನೆ ಹೋಗಿ ನಾನು ಉದ್ಘಾಟನೆ ಮಾಡುವಂಥ ಕೆಲಸ ನಾನು ಮಾಡಿದೆ. ತಾವು ಇನ್ನೊಂದು ಗಮನಿಸಿರ್ಬೇಕು, ಇದು ಹೌದು, ಗೌರ್ಮೆಂಟ್ ಅನೌನ್ಸ್ ಮಾಡಿದ್ದೇನೆ, ಒಂದು ಮೂರು ಸಾವಿರ ಮನೆ ಬಂದಿದ್ದು, ಮೂರು ಸಾವಿರ ಮನೆ ಬಂದಿದ್ದು. ತಾವು ಬೇರೆ ಕ್ಷೇತ್ರದಾಗ ನೋಡ್ಬೋದು, ಇಷ್ಟೊಂದು ಮನೆ ಅದು ಅನೌನ್ಸ್ ಮಾಡಿ ಹೋದದ್ದು ಗೌರ್ಮೆಂಟ್ ಯಾವುದೇ ಇರ್ಬೋದು, ಆದರೆ ಉಳಿಸ್ಕೊಂಡಿದ್ದು ಅದಕ್ಕೆ ಹಣ ಕೊಟ್ಟದ್ದು ಮಾತ್ರ ನಮ್ಮ ಸರ್ಕಾರ ಮೂರು ಸಾವಿರ ಮನೆ ಕೊಡುವಂಥ ಕೆಲಸ ನಾವು ಮಾಡಿದ್ದೀವಿ. ಇತ್ತೀಚೆಗೆ ಏನು ಬೆಳವಣಿಗೆ ಆಗತ್ತಪ್ಪ ಅಂತಂದ್ರೆ ತಾವೆಲ್ಲ ಗಮನಿಸಿರ್ಬೇಕು, ನಾವೇನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ಒಂದು ಭಾರತೀಯ ಜನತಾ ಪಕ್ಷದ ಒಂದು ಏನು ಅವರ ಕಾರ್ಯಕರ್ತರದಾರಲ್ಲ, ಇದು ಈ ಒಂದು ಸಾಲಿನಾಗ ಸ್ಯಾಂಕ್ಷನ್ ಆಗಿತ್ತು, ನಾವ ಅದನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ ಅನ್ನುವಂಥ ಒಂದು ಪೋಸ್ಟ್ಗಳೇನು ಹಾಕತ್ತಾರಲ್ಲ ಮಂಡ್ಯ ಅವ್ರ ಅವ್ರ ಅವರೇನು ಹಿಂಬಾಲಕರದಾರಲ್ಲ ಅವರ, ದಯವಿಟ್ಟು ತಾವು ಪತ್ರಕ ನಿಮ್ಗೆ ವಿನಂತಿ ಮಾಡ್ತೀನಿ ನಾನು, ಆ ಕೇಳುವಂಥವ್ರಿಗೆ ನೀವು ಹೋಗಿ ಕೇಳ್ರಿ, ನಿಮ್ಮ ಎಮ್ ಎಲ್ ಎ ತಂದದ್ದು ಏನು, ನಿಮ್ಮ ದುಡ್ಡು ಎಟ್ಟು ಕೊಟ್ಟಿದ್ದಪ್ಪ, ನಿಮ್ಮ ಯೋಜನೆಗೆ ದುಡ್ಡು ಎಟ್ಟು ಕೊಟ್ಟಿದ್ದ ದುಡ್ಡು, ಆ ದುಡ್ಡದಿಂದನೇ ಈ ಕೆಲಸ ಕಂಪ್ಲೀಟ್ ಮಾಡಿದ್ರೆ ಅಂತ ಹೇಳಿ ದಯವಿಟ್ಟು ತಾವು ಕೇಳುವಂಥ ಕೆಲಸ ಮಾಡ್ಬೇಕು ನೀವು. ಯಾಕಂದ್ರೆ ನಾವು ಬಾಯಿ ಐತಿ ಖರೆ, ಯಾವತ್ತೂ ಇಲ್ಲದೊಂದು ಮಾತಾಡಂಗಿಲ್ಲ, ಸುಳ್ಳು ಮಾತಾಡಕ್ಕಾಗಲ್ಲ. ಅವು ಆ ಅವ್ರ ಎಮ್ ಎಲ್ ಎಗಳಗತ್ಲೆ ನಮ್ಮ ಅವಶ್ಯಕತೆ ಬಿದ್ದಾಗ ಮಾತ್ರ ನಿಮ್ಮನ್ನ ಮುಂದೆ ಬಂದು ಮಾತಾಡುವಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ತಾವು ಸಾಕಷ್ಟು ನಾವು ಅಭಿವೃದ್ಧಿ ಕಡೆ ನೋಡ್ತಿರ್ತೀವಿ ನಾವು. ಯಾಕಂದ್ರೆ ಬರೇ ಮಾತಾಡೋದು ನಮ್ಮ ಕೆಲಸ ಅಲ್ಲ, ನಮ್ಮ ಸಾಧನೆ ಏನಪ್ಪಾ ಅಂತಂದ್ರೆ ಜನ ಮಾತಾಡಬೇಕು, ನಾವು ಮಾತಾಡಬಾರ್ದು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡ ಈ ಕ್ಷೇತ್ರದಾಗ ನಾವು ಕೆಲಸ ಮಾಡತ್ತೀವಿ. ಅದಕ್ಕೆ ದಯವಿಟ್ಟು ತಾವೇನು ಈ ಈ ಸೋಷಿಯಲ್ ಮೀಡಿಯಾದಾಗ ಏನು ನೀವು ಈ ಪೋಸ್ಟ್ ಹಾಕತ್ತಿದ್ದೀರಲ್ಲ, ದಯವಿಟ್ಟು ನಿಮ್ಮ ನಿಮ್ಗರೆ ನಿಮ್ಗೆ ಅದು ಸರಿ ಅನಿಸ್ತೈತೆ ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಅವ್ರಿಗೆ ಕೇಳ್ತೀನಿ. ಬೇರೆ ಬೇರೆ ಕಾರಣ ಇರ್ತಾವ. ಅದು ಈ ಕೆಲಸ ಅವಾಗ ಯೋಜನೆ ಅದು ಆಗಿರ್ಬೋದು, ಬಟ್ ಅದಕ್ಕೆ ಸಂಪೂರ್ಣವಾಗಿ ದುಡ್ಡು ಕೊಟ್ಟಂಥದ್ದು ನಮ್ಮ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ.
ನಾವು ಉಳಿಸ್ಕೊಂಡದ್ದು ಕೆಲಸ ಅದು. ನಮಗೂ ಬೇಡ ಅಂತಿದ್ದೀವಿ ಅಂದ್ರೆ ಆ ಕೆಲಸ ಹಾಕಿದ್ದಿದ್ದಿಲ್ಲ. ಅದಕ್ಕೆ ಅದು ನಮ್ಮ ಸರ್ಕಾರದ ಸಾಧನೆ. ಅದಕ್ಕೆ ತಾವು ದಯವಿಟ್ಟು ನಿಮಗೇನು ಗೊತ್ತಿರಲಿಲ್ಲ ಅಂತಂದ್ರೆ ಒಬ್ಬ ಜನಸಾಮಾನ್ಯರಿಗೆ ಇವೆಲ್ಲ ಗೊತ್ತಿರ್ತಾವೆ, ನೀವು ದಯವಿಟ್ಟು ಕೇಳ್ಕೊಂಡು ಪೋಸ್ಟ್ ಮಾಡ್ರಪ್ಪ ಅಂತ ಹೇಳಿ ನಾನು ಅವ್ರಿಗೆ ಹೇಳ್ತೀನಿ.
ಓಕೆ.